BBMP ಸ್ವಾಗತ.
News 9ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS9 Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಮೊದಲಿಗೆ ಮುಖ್ಯಾಂಶಗಳು.
ಈ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲಕಲ್ಲೋಲ ಆರಂಭ ಆಗಿದ್ದಾವೆ.
ಎಲ್ಲ ಏರುಪೇರುಗಳಾಗ್ತಾ ಇದೆ ರಾಜಕಾರಣದಲ್ಲಿ.
ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಡ ಬಂದಿದೆ, ಅವ್ರ ಮೇಲೇನೆ ಒಂದು ದೊಡ್ಡ ಆರೋಪ ಬಂದಿದೆ. ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ?
ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ನಿಮ್ಮ ಮನೆಗೆ ಹೇಳಿದ್ದು ನಾನು, ಈ 4-5 ತಿಂಗಳ ಹಿಂದೆ ಹೇಳಿದ್ದು ನಾನು, ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು. ಅಲ್ಲೇನಾಯಿತು? ಆಯ್ತಲ್ಲೀಗ ಬಿಲ್ಲ ದಾರ ಕಟ್ ಮಾಡಿಸಿರು. ಪಾಪ ಸಿದ್ದರಾಮಯ್ಯನವರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ, ಹೊರಗೆ ಬಂದಿಲ್ಲ. ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹರಿದಾಡಿಬಿಟ್ರಿ.
ಮುಂದೆ ಏನಾಗ್ಬೋದು ಸರ್ ಅಂತ?
ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ, ಭೀಮ ಗೆದ್ದ, ಇಲ್ಲ ದುರ್ಯೋಧನ ಗೆದ್ದ. ಇವಾಗ ಏನಾಯ್ತಲ್ಲಿ? ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ. ತಿನ್ನೋರು ಹೊಟ್ಟೆ ಹೆಂಗೆ ಮಾಡೋರು ನೀವೀಗ? ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ. ಈ 4 ವರ್ಷ ತಿಂದುಬಿಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಮಾಡೋದು? ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ. ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ. ಆಮೇಲೆ ಹಿಂದೆ ಹೇಳಿದ್ದು ನಾನು, ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ. ಈಗ ಅದೆಲ್ಲ ಕಡೆ ನಡೀತಾ ಇದೆ ನೋಡಿ ಎಲ್ಲ. ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ. ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ. ಇನ್ನೂ ಹಿಂಗಾರು ಮಳೆಯಾಗೋ ಲಕ್ಷಣ ಇದೆ. ವಿಷವಾಯು ಬೀಸೀತು ಅಂತಾರೆ. ಗಾಳಿ ಬೀಸಿ ಅದು ಜನಗಳ ಮೇಲೆ, ಆರೋಗ್ಯದ ಮೇಲೆ, ಪ್ರಾಣದ ಮೇಲೆ ತೊಂದರೆ ಆಗೋ ಲಕ್ಷಣ ಇದೆ. ಆಮೇಲೆ ಆಕಸ್ಮಿಕ ಮೃತ್ಯುಗಳು ಹೆಚ್ಚಾಗ್ತದೆ. ಭೂಮಿಯಿಂದ ಜಂತುಗಳು, ವಿಷ ಜಂತುಗಳು ಹೊರಗೆ ಬಂದು ಅವು ಮನುಷ್ಯ ಕುಲಕ್ಕೆ ಅಪಾಯ ನಾಶ ಆಗ್ತವೆ. ಹಿಂದೆ ಒಂದು ಸತಿ ಹೇಳಿದ್ದು ನಾನು, ಕಾಡಿಂದ ಪ್ರಾಣಿಗಳು ನುಗ್ತವೆ, ಊರಿಗೆ ನುಗ್ತವೆ ಅಂತ. ಈ ಮತ್ತೆ ಅದು ಎಲ್ಲ ಕಡೆಗೂ ಜಾಸ್ತಿ ಆಗ್ತಾಯಿದೆ. ಯುದ್ಧ ಭೀತಿ ಇದೆ. ಜನರಲ್ಲಿ ಶಾಂತಿ ಸಹನೆ ಇಲ್ಲ. ಆರೋಗ್ಯ ದಿನ ದಿನ ಕೆಡ್ತಾ ಇದೆ. ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ. ಮತ್ತೆ ಭೂಮಿ ಬ್ರಿಕ್ಸ್ ಆಗ್ತಕ್ಕಂಥದ್ದು, ಅರ್ಥ್ಕ್ವೇಕ್ ಆಗ್ತಕ್ಕಂಥದ್ದು, ಮತ್ತು ಭೂಮಿ ಸಡ್ಲಾಗಿ ಜನಗಳು ಸಾವು ನೋವು ಬರುವಂಥದ್ದು, ಆಕಾಶ ತತ್ವದಿಂದ ತೊಂದರೆ ಆಗೋ ಲಕ್ಷಣ ಇದೆ.
ಈಗಾಗಲೇ ವಯನಾಡು ಆಮೇಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಅನಾಹುತ ಆಗಿದೆ. ಆಮೇಲೆ ಹೊರ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಯುದ್ಧ ಗಿದ್ದ ಆರಂಭವಾಗಿದ್ದಾವೆ ಸ್ವಾಮೀಜಿ.
ನಾನು ಇದೇ ಮನೆಯಲ್ಲಿ ಅಲ್ಲ, ಇದೇ ಮನೆಯಲ್ಲಿ ವಸತಿ ಹೇಳಿದ್ದು ನಾನು ನಿಮಗೆ.
ಇದು ಮೂರನೇ ಯುದ್ಧದ ಏನಾದರೂ ಸಂಕೇತ? ಹಾಂ, ಸ್ವಲ್ಪ
ವಿಪರೀತ ಮಳೆಯಾಗುತ್ತೆ, ಗುಡ್ಡ ಕುಸಿದು ಬೀಳುತ್ತೆ, ಜಗತ್ತಿನಾದ್ಯಂತ ಮಳೆ ಹೆಚ್ಚಾಗ್ತಿದೆ, ದೇಶಗಳು ಮುಳುಗುತ್ತವೆ ಮಳೆಗೆ ಅಂತೇಳಿ ಹಿಂದೆ ಹೇಳಿದ್ದು ನಾನು. ಇದು ಬರೀ ಇಂಡಿಯಾದಲ್ಲ, ಮೈಸೂರಲ್ಲ, ಜಾಗತಿಕ ಮಟ್ಟದಲ್ಲೂ ಹೇಳಿದ್ದು ನಾನು. ಯುದ್ಧದ ಭೀತಿನೂ ಹೇಳಿದ್ದು ನಾನೀಗ. ಅಲ್ಲಿ ಮತ್ತು ಯುದ್ಧ ಭೀತಿ ಇದೆ.
ಈ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲಕಲ್ಲೋಲ ಆರಂಭ ಆಗಿದ್ದಾವೆ.
ಎಲ್ಲ ಏರುಪೇರುಗಳಾಗ್ತಾ ಇದೆ ರಾಜಕಾರಣದಲ್ಲಿ.
ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಡ ಬಂದಿದೆ, ಅವ್ರ ಮೇಲೇ ಒಂದು ದೊಡ್ಡ ಆರೋಪ ಬಂದಿದೆ. ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ,
ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ನಿಮ್ಮ ಮನೆಗೆ ಹೇಳಿದ್ದು ನಾನು. ಈ 4-5 ತಿಂಗಳ ಹಿಂದೆ ಹೇಳಿದ್ದು ನಾನು, ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು. ಅಲ್ಲೇನಾಯಿತು? ಆಯ್ತಲ್ಲೀಗ ಬಿಲ್ಲ ದಾರ ಕಟ್ ಮಾಡಿಸಿರು. ಪಾಪ ಸಿದ್ದರಾಮಯ್ಯನವರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ, ಹೊರಗೆ ಬಂದಿಲ್ಲ. ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹರಿದಾಡಿಬಿಟ್ರಿ.
ಮುಂದೆ ಏನಾಗ್ಬೋದು ಸ್ವಾಮೀಜಿ ಅಂತ?
ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ, ಭೀಮ ಗೆದ್ದ, ಇಲ್ಲ ದುರ್ಯೋಧನ ಗೆದ್ದ. ಇವಾಗ ಏನಾಯ್ತಲ್ಲಿ? ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಅದು ಧರ್ಮಶಾಸ್ತ್ರದಲ್ಲಿದೆ. ತಿನ್ನೋರು ಹೊಟ್ಟೆ ಹೇಗೆ ಮಾಡೋರು ನೀವೀಗ? ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ. ಈ 4 ವರ್ಷ ತಿಂದುಬಿಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಮಾಡೋದು? ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ. ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ. ಆಮೇಲೆ ಹಿಂದೆ ಹೇಳಿದ್ದು ನಾನು, ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ. ಈಗ ಅದೆಲ್ಲ ಕಡೆ ನಡೀತಾ ಇದೆ ನೋಡಿ ಎಲ್ಲ. ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ. ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ. ಇನ್ನೂ ಹಿಂಗಾರು ಮಳೆಯಾಗೋ ಲಕ್ಷಣ ಇದೆ. ವಿಷವಾಯು ಬೀಸೀತು ಅಂತಾರೆ. ಗಾಳಿ ಬೀಸಿ ಅದು ಜನಗಳ ಮೇಲೆ, ಆರೋಗ್ಯದ ಮೇಲೆ, ಪ್ರಾಣದ ಮೇಲೆ ತೊಂದರೆ ಆಗೋ ಲಕ್ಷಣ ಇದೆ. ಆಮೇಲೆ ಆಕಸ್ಮಿಕ ಮೃತ್ಯುಗಳು ಹೆಚ್ಚಾಗ್ತದೆ. ಭೂಮಿಯಿಂದ ಜಂತುಗಳು, ವಿಷ ಜಂತುಗಳು ಹೊರಗೆ ಬಂದು ಅವು ಮನುಷ್ಯ ಕುಲಕ್ಕೆ ಅಪಾಯ ನಾಶ ಆಗ್ತವೆ.
ಹಿಂದೆ ಒಂದು ಸತಿ ಹೇಳಿದ್ದು ನಾನು, ಕಾಡಿಂದ ಪ್ರಾಣಿಗಳು ಊರಿಗೆ ನುಗ್ತವೆ ಅಂತ. ಈಗ ಮತ್ತೆ ಅದು ಎಲ್ಲ ಕಡೆಗೂ ಜಾಸ್ತಿ ಆಗ್ತಾಯಿದೆ. ಯುದ್ಧ ಭೀತಿ ಇದೆ, ಜನರಲ್ಲಿ ಶಾಂತಿ ಸಹನೆ ಇಲ್ಲ, ಆರೋಗ್ಯ ದಿನ ದಿನ ಕೆಡ್ತಾ ಇದೆ, ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ, ಮತ್ತೆ ಭೂಮಿ ಬ್ರಿಕ್ಸ್ ಆಗ್ತಕ್ಕಂಥದ್ದು, ಅರ್ಥ್ಕ್ವೇಕ್ ಆಗ್ತಕ್ಕಂಥದ್ದು, ಮತ್ತು ಭೂಮಿ ಸಡ್ಲಾಗಿ ಜನಗಳು ಸಾವು ನೋವು ಬರುವಂಥದ್ದು, ಆಕಾಶ ತತ್ವದಿಂದ ತೊಂದರೆ ಆಗೋ ಲಕ್ಷಣ ಇದೆ.
ಈಗಾಗಲೇ ವಯನಾಡು ಆಮೇಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಅನಾಹುತ ಆಗಿದೆ. ಆಮೇಲೆ ಹೊರ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಯುದ್ಧ ಗಿದ್ದ ಆರಂಭವಾಗಿದ್ದಾವೆ ಸ್ವಾಮೀಜಿ.
ನಾನು ಇದೇ ಮನೆಯಲ್ಲಿ ಅಲ್ಲ, ಇದೇ ಮನೆಯಲ್ಲಿ ವಸತಿ ಹೇಳಿದ್ದು ನಾನು ನಿಮಗೆ.
ಇದು ಮೂರನೇ ಯುದ್ಧದ ಏನಾದರೂ ಸಂಕೇತ?
ವಿಪರೀತ ಮಳೆಯಾಗುತ್ತೆ, ಗುಡ್ಡ ಕುಸಿದು ಬೀಳುತ್ತೆ, ಜಗತ್ತಿನಾದ್ಯಂತ ಮಳೆ ಹೆಚ್ಚಾಗ್ತಿದೆ, ದೇಶಗಳು ಮುಳುಗುತ್ತವೆ ಮಳೆಗೆ ಅಂತೇಳಿ ಹಿಂದೆ ಹೇಳಿದ್ದು ನಾನು.
ಸ್ವಲ್ಪ
ಇದು ಬರೀ ಇಂಡಿಯಾದಲ್ಲ, ಮೈಸೂರಲ್ಲ, ಜಾಗತಿಕ ಮಟ್ಟದಲ್ಲೂ ಹೇಳಿದ್ದು ನಾನು. ಯುದ್ಧದ ಭೀತಿನೂ ಹೇಳಿದ್ದು ನಾನೀಗ. ಅಲ್ಲಿ ಮತ್ತು ಯುದ್ಧ ಭೀತಿ ಇದೆ.
ಈ ರಾಜ್ಯ ರಾಜಕಾರಣದಲ್ಲಿ ಅಲ್ಲೋಲಕಲ್ಲೋಲ ಆರಂಭವಾಗಿದ್ದಾವೆ.
ಎಲ್ಲ ಏರುಪೇರುಗಳಾಗ್ತಾ ಇದೆ ರಾಜಕಾರಣದಲ್ಲಿ.
ಸಿದ್ದರಾಮಯ್ಯನವರಿಗೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಒತ್ತಡ ಬಂದಿದೆ, ಅವ್ರ ಮೇಲೇ ಒಂದು ದೊಡ್ಡ ಆರೋಪ ಬಂದಿದೆ. ಈಗ ಇದು ಎಷ್ಟು ಪರಿಣಾಮ ಬೀಳ್ಬೋದು ರಾಜ್ಯದ ಮೇಲೆ ಅಂತ,
ಇದರ ಬಗ್ಗೆ ನಾನು ನಿಮ್ಗೆ ಹೇಳಿದ್ದೆ. ಇಲ್ಲಿ ಅಭಿಮನ್ಯುವಿನ ಬಿಲ್ಲಿನ ದಾರವನ್ನು ಕರ್ಣನ ಕೈಯಿಂದ ಮೋಸದಲ್ಲಿ ಕಟ್ ಮಾಡಿಸ್ತಾರೆ. ಇಲ್ಲಿ ಹೇಳಿದ್ನಲ್ಲ, ಇಲ್ಲಿ ನಿಮ್ಮ ಮನೆಗೆ ಹೇಳಿದ್ದು ನಾನು, ಈ 4-5 ತಿಂಗಳ ಹಿಂದೆ ಹೇಳಿದ್ದು ನಾನು, ಕಟ್ ಮಾಡಿಸ್ತಾರೆ. ಮಹಾಭಾರತದಲ್ಲಿ ಕೃಷ್ಣ ಇದ್ದ, ಭೀಮ ಗೆದ್ದ. ಇಲ್ಲಿ ಕೃಷ್ಣ ಎಲ್ಲ ದುರ್ಯೋಧನ ಗೆಲ್ತಾನೆ. ಅಭಿಮನ್ಯುವಿನ ಹೆಂಡತಿ ರಣರಂಗ ಪ್ರವೇಶ ಮಾಡ್ತಾಳೆ ಅಂತ ಹೇಳಿದೆ ನಾನು. ಅಲ್ಲೇನಾಯಿತು? ಆಯ್ತಲ್ಲೀಗ ಬಿಲ್ಲ ದಾರ ಕಟ್ ಮಾಡಿಸಿರು. ಪಾಪ ಸಿದ್ದರಾಮಯ್ಯನವರ ಜೀವನದಲ್ಲಿ ಎಂದೂ ಅವ್ರ ಹೆಂಡತಿ ಅವ್ರ ಜೊತೆ ಬಂದಿಲ್ಲ, ಹೊರಗೆ ಬಂದಿಲ್ಲ. ಒಂದು ಪಾವಿತ್ರ್ಯತೆ ಇರತಕ್ಕಂಥ ಹೆಣ್ಣು ಮಗಳನ್ನ ಎಲ್ಲ ಕಡೆಗೆ ಹರಿದಾಡಿಬಿಟ್ರಿ.
ಮುಂದೆ ಏನಾಗ್ಬೋದು ಸ್ವಾಮೀಜಿ ಅಂತ?
ಆಮೇಲೆ ತಿರುಪತಿ ಒಳಗೆ ಕೃಷ್ಣ ವೆಂಕಟೇಶ್ವರ ಇದ್ದ, ಭೀಮ ಗೆದ್ದ, ಇಲ್ಲ ದುರ್ಯೋಧನ ಗೆದ್ದ. ಇವಾಗ ಏನಾಯ್ತಲ್ಲಿ? ನೀವು ಸ್ಥಳ ಸ್ವಚ್ಛತೆ ಮಾಡ್ಕೊಳ್ಳೋದು ಧರ್ಮಶಾಸ್ತ್ರದಲ್ಲಿದೆ. ತಿಂದವ್ರ ಹೊಟ್ಟೆ ಹೆಂಗೆ ಮಾಡೋರು ನೀವೀಗ? ಸ್ಥಳ ಸ್ವಚ್ಛತೆ ಮಾಡೋದು ಒಂದು ಶಾಸ್ತ್ರ ಇದೆ. ಈಗ 4 ವರ್ಷ ತಿಂದುಬಿಟ್ಟಿದ್ರಲ್ಲ, ಅದ್ರ ಬಗ್ಗೆ ಏನು ಮಾಡೋದು? ಅದು ಸರ್ಕಾರವೇ ಹೇಳ್ಬೇಕು ಅದ್ರ ಬಗ್ಗೆ. ಇಂಥ ಅನೈತಿಕಗಳು ಹೆಚ್ಚಾಗ್ತವೆ ಮುಂದೆ ಬರ್ತಾ ಅದರಲ್ಲಿ. ಆಮೇಲೆ ಹಿಂದೆ ಹೇಳಿದ್ದು ನಾನು, ಸ್ತ್ರೀಗಳ ಒಂದು ಹೆಚ್ಚಿನ ಉಪಟಳ ಜಾಸ್ತಿ ಆಗ್ತದೆ ಅಂತ. ಈಗ ಅದೆಲ್ಲ ಕಡೆ ನಡೀತಾ ಇದೆ ನೋಡಿ ಎಲ್ಲ. ಹೀಗಾಗಿ ಇನ್ನೂ ಮಳೆ ಬರೋ ಲಕ್ಷಣ ಇದೆ. ಆರೋಗ್ಯದ ಮೇಲೆ ಭಾಳ ಪ್ರಭಾವ ಬೀರುತ್ತೆ. ಇನ್ನು ಹಿಂಗಾರು ಮಳೆಯಾಗೋ ಲಕ್ಷಣ ಇದೆ. ವಿಷವಾಯು ಬೀಸೀತು ಅಂತಾರೆ.
ಗಾಳಿ ಬೀಸಿ ಅದು ಜನಗಳ ಮೇಲೆ, ಆರೋಗ್ಯದ ಮೇಲೆ, ಪ್ರಾಣದ ಮೇಲೆ ತೊಂದರೆ ಆಗೋ ಲಕ್ಷಣ ಇದೆ. ಆಮೇಲೆ ಆಕಸ್ಮಿಕ ಮೃತ್ಯುಗಳು ಹೆಚ್ಚಾಗ್ತದೆ. ಭೂಮಿಯಿಂದ ಜಂತುಗಳು, ವಿಷ ಜಂತುಗಳು ಹೊರಗೆ ಬಂದು ಅವು ಮನುಷ್ಯ ಕುಲಕ್ಕೆ ಅಪಾಯ ನಾಶ ಆಗ್ತವೆ. ಹಿಂದೆ ಒಂದು ಸತಿ ಹೇಳಿದ್ದು ನಾನು, ಕಾಡಿಂದ ಪ್ರಾಣಿಗಳು ನುಗ್ತ ಊರಿಗೆ ನುಗ್ತವೆ ಅಂತ. ಈ ಮತ್ತೆ ಅದು ಎಲ್ಲ ಕಡೆಗೂ ಜಾಸ್ತಿ ಆಗ್ತಾಯಿದೆ. ಯುದ್ಧ ಭೀತಿ ಇದೆ. ಜನರಲ್ಲಿ ಶಾಂತಿ ಸಹನೆ ಇಲ್ಲ, ಆರೋಗ್ಯ ದಿನ ದಿನ ಕೆಡ್ತಾ ಇದೆ. ದೊಡ್ಡ ದೊಡ್ಡ ನಗರಗಳಿಗೆ ಆಪತ್ತಿದೆ. ಮತ್ತೆ ಭೂಮಿ ಬಿರುಕ್ಸಾಗ್ತಕ್ಕಂಥದ್ದು, ಅರ್ಥ್ಕ್ವೇಕ್ ಆಗ್ತಕ್ಕಂಥದ್ದು, ಮತ್ತು ಭೂಮಿ ಸಡ್ಲಾಗಿ ಜನಗಳು ಸಾವು ನೋವು ಬರುವಂಥದ್ದು, ಆಕಾಶ ತತ್ವದಿಂದ ತೊಂದರೆ ಆಗೋ ಲಕ್ಷಣ ಇದೆ.
ಈಗಾಗಲೇ ವಯನಾಡು ಆಮೇಲೆ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಸಾಕಷ್ಟು ಅನಾಹುತ ಆಗಿದೆ. ಆಮೇಲೆ ಹೊರ ಬೇರೆ ಬೇರೆ ದೇಶಗಳಲ್ಲಿ ಕೂಡ ಯುದ್ಧ ಗಿದ್ದ ಆರಂಭವಾಗಿದ್ದಾವೆ ಸ್ವಾಮೀಜಿ.
ನಾನು ಇದೇ ಮನೆಯಲ್ಲಿ ಅಲ್ಲ, ಇದೇ ಮನೆಯಲ್ಲಿ ವಸತಿ ಹೇಳಿದ್ದು ನಾನು ನಿಮಗೆ.
ಇದು ಮೂರನೇ ಯುದ್ಧದ್ದು ಏನಾದರೂ ಸಂಕೇತ? ಹಾಂ, ಸ್ವಲ್ಪ.
ವಿಪರೀತ ಮಳೆಯಾಗುತ್ತೆ, ಗುಡ್ಡ ಕುಸಿದು ಬೀಳುತ್ತೆ, ಜಗತ್ತಿನಾದ್ಯಂತ ಮಳೆ ಹೆಚ್ಚಾಗ್ತಿದೆ, ದೇಶಗಳು ಮುಳುಗುತ್ತವೆ ಮಳೆಗೆ ಅಂತೇಳಿ ಹಿಂದೆ ಹೇಳಿದ್ದು ನಾನು. ಇದು ಬರೀ ಇಂಡಿಯಾದಲ್ಲ, ಮೈಸೂರಲ್ಲ, ಜಾಗತಿಕ ಮಟ್ಟದಲ್ಲೂ ಹೇಳಿದ್ದು ನಾನು. ಯುದ್ಧದ ಭೀತಿನೂ ಹೇಳಿದ್ದು ನಾನೀಗ. ಅಲ್ಲಿ ಮತ್ತು ಯುದ್ಧ ಭೀತಿ ಇದೆ.